ಯಾ ಕಿರಣ, ಯಾಯ್ ಬರೀ ಬಂದು ಹಿಂದೆಯಿಂದನೇ ಎದುರಿಸು ನೀನು. ಏನ್ ಹೇಳ? ಟಂಗೆ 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 ಟಂಗೆ. ಯಾ ಅಪ್ಪಣ್ಣಿ, ಆಹಾಹಾ, ಟಂಗೆ ಟಂಗೆ ಅಂತ ಸುಮ್ಮನೆ ನಿಂತ್ಕಲ್ಲ. ಮತ್ತೀಗ ಏನ್ ಹೇಳ ಅಂದ್ರೆ ಹೇಳೋವರೆಗೂ ಸ್ವಲ್ಪ ಕೇಳು, ತಾಳ್ಮೆ ಇಲ್ಲ ನಿನಗೆ. ಹೆಂಗೆ ನಮ್ ಕಿರಣನ್ ಚಮ ಕೊಟ್ಟಿದ್ದು. ಎಲ್ರಿಗೂ ನಮಸ್ಕಾರ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರೋ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದುಡ್ಡು ಗಿಡ್ಡು ಏನು ಕೊಡಂಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ, ಸರಿನಾ? ಮತ್ತು ನಮಗೆ ಸಪೋರ್ಟ್ ಮಾಡಿ. ಕಿರಣ, ಏನು ಗೊತ್ತೇನಾ? ಗೊತ್ತಿಲ್ಲ. ತಿಕ್ಕ ಕೇಳ ಇಲ್ಲಿ. ಹ್ಞೂ, ಹೇಳಪ್ಪ. ಲೋ ಪಾಪಣ್ಣ, ಏನೋ ಹೇಳ್ತೀನಿ ಅಂತ ಕಣ್ಮುಚ್ಕೊಂಡಲ್ಲೋ. ಅಲ್ವಲ್ಲ, ನೀನ್ ಅಲ್ಲಿ ನಂಗೆ ಹುಟ್ಟಿದ್ದಪ್ಪ. ಒಂದೊಂದ್ಸಲ ಒಂದೊಂದ್ ಥರ ಇರ್ತೀಯಪ್ಪ, ಒಂದೊಂದ್ ಸೆಕೆಂಡಿಗೆ ಒಬ್ಬ ಒಳ್ಳೆ ಬದಲಾಗ್ತೀಯ. ಉಸಿರು ಒಳ್ಳೆ ಹುಟ್ಬೇಕಿತ್ತು ನೀನು. ಅನ್ನಪ್ಪ, ಅನ್ನು ಅನ್ನು, ನಿನ್ ಟೈಮ್ ಚೆನ್ನಾಗೈತೆ, ನನ್ನ ಟೈಮ್ ಚೆನ್ನಾಗಿಲ್ಲ ಅನ್ನು. ಏನು ಗೊತ್ತೇನ್ಲ, ನಮ್ಮ ಅಪ್ಪಯ್ಯ ಮತ್ತೀಗ ಕರಿ ಹಬ್ಬಕ್ಕೆ ಕುರಿ ತಂದಿದ್ ಕಣ, ಕುಯ್ದು ಪಾಲಕನಿ ಅಂತಂದು. ನೋಡ್ರಿ ಅಂತ ಚೆನ್ನಾಗೈದು ಗೊತ್ತೇ, ನನಗೆ ಕುಯ್ಯಕ್ಕೆ ಮನ್ಸಿಲ್ಲ. ನಮ್ಮ ಅಪ್ಪ ಹೇಳ್ತೀನಿ, ಕಡಿಬೇಡ ಕಣಪ್ಪ, ನಾವೇ ಸಾಕೆಮ್ಮನ ಅಂತಂದು. ತಿಕ್ಕ ಮುಚ್ಕೊಂಡು ಹೋಗ ಅಂತಂದು ಬೈತು ಕಣ. ಆ, ಏನು ಕುರಿ ತಂದಿದ್ದೀರಾ? ನನಗೆ ಗೊತ್ತೇ ಇಲ್ಲ. ಅದ್ ಹೆಂಗೋ ಹೇಳ್ತಾರ ಕಣ, ಕೋಳಿ ಕೇಳಿ ಖಾರ ಹರಿತಾರೆ ಅಂತಂದು. ನಿನ್ನ ಕೇಳ್ಬಿಟ್ಟೆ ತರ್ಬೇಕು ಕುರಿನ. ತತ್ತಿದಂಗೆ ಕಿರಣ ಎಲ್ಲಿದ್ಯಪ್ಪ, ಬಾರಪ್ಪ ಇಲ್ಲಿ ನೋಡು ಕುರಿ ತಂದಿದ್ದೀವಿ ಅಂತ ಡಂಗುರ ಹೊಡಿಬೇಕಿತ್ತು ನಾನು. ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತ? ನಡಿ ತೋರ್ಸು ನೋಡೋಣ ಕುರಿ ಹಂಗೈತೆ. ಸರಿ ಬಾ, ತೋರಿಸ್ತೀನಿ. ಯೋಯ್ ನೋಡಲ್ಲ, ಕುರಿ ಎಂತ ಚೆನ್ನಾಗೈತೆ ಅಲ್ವೇನಾ? ಹ್ಞೂ, ಸಖತ್ತಾಗೈತಲ್ವೇ ಕುರಿ, ಓಡ್ದಪ್ಪ ಐತ್ ನೋಡು. ನನಗೆ ಸಾಕಬೇಕಂತ ಇಷ್ಟ, ಕಡಿಯಕ್ಕೆ ಇಷ್ಟ ಇಲ್ಲ. ಏನ್ ಮಾಡೋಣ, ನಮ್ಮ ಅಪ್ಪಯ್ಯ ಒಪ್ಕೊಂಬದೇ ಇಲ್ಲ. ಕಿರಣ, ನೀನು ಕುರಿ ತಿಂತೀಯ? ಯಾಯ್, ಇದೇನ ಹಿಂಗನ್ಬಿಟ್ಟೆ, ನಮ್ಮ ಫ್ರೆಂಡ್ಶಿಪ್ಗೆ ಅವಮಾನ. ನಾನು ಕುರಿ ತಿಮ್ಮಲ್ಲಪ್ಪ, ಕೋಳಿ ಒಂದೇ ತಿಮ್ಮದು. ತಿಂದ್ರೆ ಮೀನ್ ತಿಂತೀನಿ ಯಾರನ್ನ ಬಿಡಿಸ್ಕೊಟ್ರೆ ಅಷ್ಟೇ, ಇಲ್ಲ ಅಂದ್ರೆ ಅದು ಇಲ್ಲ. ನಾನು ನಮ್ಮ ಕುರಿನ ಮಾತಾಡಿಸ್ತೀನಿ ಇರು. ಬಾ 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 ಬಾ, ನೀರು ಕುಡಿಕ್ಕೆ. ಬಾ ಬಾ ಬಾ. ಪಾಪ ಹೊಟ್ಟೆ ಹಸ್ಕಂಡೈತೇನ. ಇಲ್ಲಿ ಹುಲ್ಲೈತಿ, ಕಿತ್ಕೊಂಡ್ ತಿಂತೈತೆ ಅವಳು. ಅಯ್ಯೋ, ಈ ಕುರಿ ರೇಟು ಜಾಸ್ತಿ ಆಗೈತಂತೆ ಕಣ. ನಮ್ಮ ಅಪ್ಪಯ್ಯ ಹಂಗಂತು. ಕೇಳಿದ್ರೆ ಎಷ್ಟು ಸಾವಿರ ಅಂತಾನೆ ಹೇಳಿಲ್ಲ ಕಣ. ನಾವು ಈ ಸಲ ಏನೂ ಇಲ್ಲಪ್ಪ, ಕೋಳಿ ತರೋದು ಕುಯ್ಯೋದಷ್ಟೇ. ಯಾ, ನಾವೆಲ್ಲ ಕುರಿಗಿರಿ ತರಲ್ಲ. ಬೇಕಾದ್ರೆ ನಮ್ಮ ಪಾಲ್ ಹಾಕಿದ್ರೆ ನಿಮ್ಮ ಮನೆಗೇನೆ ನಮ್ಮಮ್ಮ ಇಸ್ಕೊಂತೈತಿ. ನಮ್ಮಮ್ಮ ಒಂದಲ್ವೇ ತಿಮ್ಮದು, ನಾನ್ ತಿಮ್ಮಲ್ವಲ್ಲ. ಈ ಸಲ ಯುಗಾದಿ ಹಬ್ಬಕ್ಕೆ ಚೆನ್ನಾಗಿರೋ ಬಟ್ಟೆ ಇಕ್ಕೋಬೇಕಣ, ಒಬ್ಬಟ್ಟು ಸುಡ್ಬೇಕು. ನಾನು ನಮ್ಮ ಅಮ್ಮ ಇಂತಾಗೆ ಒಬ್ಬಟ್ಟು ಸುಡಿಸ್ಕೊಂಡು ತಿಂತೀನಿ, ಕರ್ಗಡ್ ಮಾಡ್ತೀನಿ ಅಂತು. ಏ ಬೇಡ ಕಣಮ್ಮ, ಒಬ್ಬಟ್ಟು ಸುಡು ಅಂದಿ. ಅಯ್ಯೋ ಅಪ್ಪಯ್ಯ, ನಮ್ಮ ಮನೆಗೂ ಅಷ್ಟೇ ಕರ್ಗಡ್ ಮಾಡ್ತೈತಪ್ಪ. ಕರ್ಗಡ್ಬು ಒಬ್ಬಟ್ಟು ಎರಡು ಮಾಡ್ತೀನಿ ಅಂತ ಹೇಳೈತಿ. ಮತ್ತೀಗ ಕಾಳು ಪಲ್ಯ ಮಾಡಕ್ ಹೇಳಿದೀನಿ, ಹೆಸರು ಬೇಳೆ ಮಾಡ್ತೈತಿ ನಮ್ಮ ಅಮ್ಮಯ್ಯ. ಅಲ್ಲಿ ಹೇಳಿದೀನಿ. ಹೆಂಗೆ ಏನು ಗೊತ್ತೇನಾ? ಹಳ್ಳೆಣ್ಣೆ ಚೆನ್ನಾಗಿ ತಿಕ್ಕಿಸ್ಕೊಬಿಟ್ಟು ತಲೆಗೂ ಮೈ ಕೈಗೆಲ್ಲ ತಿಕ್ಕಿಸ್ಕೊಂಡು ಸುಡ್ ಸುಡ ನೀರು ಒಯ್ದ್ಬಿಟ್ಟು ಹಬ್ಬದ ದಿನ ಒಯ್ಕೊಂಬಿಟ್ಟು ಆಮೇಲೆ ಉಡ್ದಾರ ಹೊಸ ಉಡ್ದಾರ ಕಡ್ಕೊಂಡ್ಬಿಟ್ಟು ಒಳ್ಳೆ ಬಟ್ಟೆ ಇಕ್ಕೊಂಡು ಜುಮ್ಮಮ್ಮಂಗೆ ಓಡಾಡ್ತಿರ್ಬೇಕು ಅತ್ಲಾಗಿ ಇತ್ಲಾಗಿ. ಹೆಂಗಿದ್ರು ಒಬ್ಬಟ್ಟು ಅದು ಇದು ತಿನ್ಕೊಂಡಿರ್ತೀವ, ಬಾಯಾರಿಕೆ ಆಗ್ತಿರ್ತೈತೆ. ನೀರು ಕುಡಿಯೋದು, ವಂಗೆ ಮರದಡಿಗೆ ಹೋಗಿ ಮನಿಕೆಂಬದು, ನೀರು ಕುಡಿಯೋದು, ವಂಗೆ ಮರದಡಿಗೆ ಹೋಗಿ ಮನಿಕೆಂಬದು ಅಷ್ಟೇ. ಯಪ್ಪ ಯಪ್ಪ, ಏನ್ ಹೇಳ್ತ ಚಿಂಟು, ಈ ಸಲ ಯಾಕಲ್ಲ ಇಷ್ಟೊಂದು ಸೆಕೆ? ಅಯ್ಯಪ್ಪ, ಯಾಕ ಈ ಸಲ ಬರಗಾಲ ಬಂದಂಗ್ ಕಾಣಿಸ್ತೈತಪ್ಪ. ಆ ನೋಡ, ಬೋರಾಗಿ ನೀರೇ ಬರಂಗಿಲ್ಲ. ಈ ಅಮ್ಮ ದೇವ್ರೆ, ಕುಡಿಯಕ್ ನೀರ್ ಸಿಗದೆ ಬಂಗ ಆಗೈತಿ. ವಾಗತ್ತ ಇನ್ನೊಂದು 2 ತಿಂಗಳು ಹಿಂಗೆ ಬಿಸಿಲು ಕಾದ್ಬಿಟ್ಟೆ ಚೆನ್ನಾಗಿ ನೀರೇ ಬರಲ್ಲ ಬಿಡು. ಹ್ಞೂನ, ನಮ್ಮ ಹೊಲ್ದಾಗ ಗಿಡಗಳೆಲ್ಲ ಬಾಡ್ಕೊಂಡವ್ ಕಣ, ಹೂವಿನ ಗಿಡ ಎಲ್ಲನ ಬಾಡ್ಕೊಂಡವೆ, ನೀರೇ ಇಲ್ಲ. ಪಾಪ ನಮ್ಮ ಅಜ್ಜಿ ಅಲ್ಲಿ ಇಲ್ಲಿ ತಂದು ಮನೆಗೆ ನೀರು ಕುಡಿತೀವಿ ನಾವು. ನೋಡಿದ್ರೆ ಹೆಂಗ್ ಗೊತ್ತೇ, ನೀರು ಕರೆಕ್ಟಾಗಿ ಬರೋದೇ ಇಲ್ಲ ಬೋರಾಗಿ. ಏನೋ ಒಂದು ಅದೇ ಹಂಗೆ 15 ದಿವಸ ಬಂದ್ರೆ 15 ದಿವಸ ಬರಲ್ಲ, ಇಲ್ಲ ಅಂದ್ರೆ ಒಂದಿನ ಬರ್ತವೆ, 3 ದಿನ ಬರಲ್ಲ. ಹೋಗತ್ತ ಬರೀ ಅವ್ರ ಮಂತಕ್ ಇವ್ರ ಮಂತಕ್ ಹೋಗಿ ಹೊತ್ಕೊಂಡ್ ಬರ್ಬೇಕತ್ತ. ನಂದಂತೂ ಹೊತ್ಕೊಂಬಂದ್ ಹೊತ್ಕೊಂಬಂದ್ ತಲೆ ಮೇಲೆ ಇಕ್ಕೊಂಡು ಇಕ್ಕೊಂಡು ತಲೆ ಎಲ್ಲ ನೋಯ್ತೈತತ್ತ. ಅಲ್ವಲ್ಲ ಚಿಂಟು, ನೀನು ಪಕ್ಷಿಗಳಿಗೆ ನೀರಿಕ್ತಿದ್ದೆ ತಾನೆ? ಅಲ್ಲಿ ನೀರು ಒಯ್ಯಲ್ವೇ ನೀನು? ಯೋಯ್ ಅಪ್ಪಣ್ಣಿ, ವಾಟರ್ ಬಾಟ್ಲಾಗ ನೀರ್ ತಕೊಂಡೋಗಿ ಒಯ್ದು ಬರ್ತೀನಿ. ಏನ್ ಅನ್ಕೊಂಡಿದ್ಯಾ? ಆಮೇಲೆ ನೀರಿಲ್ಲ ಅಂದ್ರೂ ಸ್ವಲ್ಪನಾದ್ರೂ ತಕೊಂಡೋಗಿ ಹಾಕ್ಬರ್ತೀನಿ. ಓ, ಅದನ್ನ ಮಾತ್ರ ನಾನು ಮಿಸ್ ಮಾಡಲ್ಲ ಗೊತ್ತೇ. ಸರಿ ಆಯ್ತು, ಬಾರಮ್ಮ ಅಂತಕ್ ಹೋಗೋಣ. ಏ, ನಮ್ ಕುರಿ ಮರಿ ಇಲ್ಲೇ ಐತಲ್ಲ, ಇಲ್ಲೇ ಇರು, ಹೋಗೋಣ. ಸರಿ ಕುಕ, ಕಾಲ್ ನೋಯ್ತವೆ. ಯಪ್ಪ ಯಪ್ಪ ಯಪ್ಪ, ಏನ್ ಬಿಸಿಲು ಈ ಸಲ! ಸಖತ್ತು ಬಿಸಿಲು ಅಂದ್ರೆ ಬಿಸಿಲು. ನೀರ್ ಕುಡ್ದು ಕುಡ್ದು ಸಾಕಾಗೋಗ್ತೈತಿ. ದಿನ ಹೋಗಿ ತಣ್ಣೀರ್ ಒಯ್ಕೊಂಬನೆ ಅನ್ನಿಸ್ತೈತಿ. ಏನ್ ಮಾಡೋದು, ನೀರಿಗೆ ಭಂಗ, ಏನು ಮಾಡಕ್ಕಾಗಲ್ಲ. ಯಾವಾಗ ಮಳೆ ಬರ್ತೈತೋ, ಯಾವಾಗ ಭೂಮಿ ತಣ್ಣಗಾಗ್ತೈತೋ, ನಾವ್ ಯಾವಾಗ ತಣ್ಣಗಾಗ್ತೀವೋ ದೇವ್ರಿಗೆ ಗೊತ್ತು.